ದಿಂಡಾವರ ಗ್ರಾಮದಲ್ಲಿ ಪಿ.ಎನ್.ಸಿ ಕಂಪನಿಯ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಶನಿವಾರ ಮಧ್ಯಾಹ್ನ 12 ಗಂಟೆಗೆ ಈ ಬಗ್ಗೆ ಭಾರತೀಯ ಕಿಸಾನ್ ಸಂಘದ ಕಾರ್ಯದರ್ಶಿ ಚಂದ್ರಗಿರಿ ಅವರು ಮಾತನಾಡಿದ್ದು, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ದಿಂಡಾವರ ಗ್ರಾಮದಲ್ಲಿ ರೈತರ ಜಮೀನಿನಲ್ಲಿ ಭೂಮಿಯ ಮೇಲೆ ಇರುವಂತಹ ಫಲವತ್ತತೆಯ ಮಣ್ಣನ್ನು ಪಿ.ಎನ್.ಸಿ ಕಂಪನಿಯವರು ಅಗೆದು ಹೆದ್ದಾರಿಗೆ ಬಳಸುತ್ತಿದ್ದಾರೆ ಎಂದು ಚಂದ್ರಗಿರಿ ಆರೋಪಿಸಿದ್ದಾರೆ. ಇನ್ನು ನೂತನವಾಗಿ ಆರಂಭಿಸಿರುವ ಬೀದರ್ನಿಂದ ಮೈಸೂರುವರೆಗಿನ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ರೈತರನ್ನ ಪಿ.ಎನ್.ಸಿ ಕಂಪನಿಯವರು ಪುಸಲಾಯಿಸಿ ಕಡಿಮೆ ಹಣಕ್ಕೆ ಹೊಲಗಳನ್ನು ಕೊಂಡುಕೊಂಡು ಫಲವತ್ತತೆಯ ಮಣ್ಣನ್ನು ಅಗೆದು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಬಳಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಸಹ ಲಾರಿಗಳ ಓಡಾಟದಿಂದಾಗಿ ಕಿತ್ತು ಹೋಗಿವೆ. ಜೊತೆಗೆ ಅಕ್ಕಪಕ್ಕದ ಜಮೀನಿನಲ್ಲಿ ಉತ್ತಮವಾಗಿ ಬೆಳೆಯಬೇಕಿದ್ದ ಫಸಲುಗಳ ಮೇಲೆ ಸಾಕಷ್ಟು ಧೂಳು ಹೆಚ್ಚಾಗಿ ಫಲವತ್ತತೆ ಕೂಡ ಕುಂಠಿತವಾಗಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ಕಂಪನಿಯವರ ಕಾಮಗಾರಿಯಿಂದಾಗಿ ರೈತರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗಿದೆ. ಇನ್ನು ಗ್ರಾಮೀಣ ಭಾಗದಲ್ಲಿ ಸರ್ಕಾರದಿಂದ ಯಾವಾಗಲೂ ರಸ್ತೆಗಳನ್ನು ಮಾಡುತ್ತಿದ್ದಾರೆ. ಆದರೆ ಇವರು ರಸ್ತೆಯಲ್ಲೇ ಲೋಡ್ ಲಾರಿಗಳು ಓಡಾಟ ನಡೆಸಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದ್ದು ಸರಿಪಡಿಸುವ ಕಾರ್ಯ ಮಾಡಬೇಕಾಗಿದೆ ಎಂದು ಆಗ್ರಹ ಮಾಡಿದ್ದಾರೆ.
ತಾಳಬಾರ್ದು ಅಂತ. ಅದ್ರ ಮೇಲೆ ಇದನ್ನ ಗಾಡಿಗಳನ್ನ 40-50 ಟನ್ ಗಾಡಿಗಳು ಓಡಿಸ್ತಾರೆ. ಏಕ ಹಿಂಗೆ ಕಿತ್ತೋಗಿದೆ. 3 ವರ್ಷದಿಂದ ಒಂದು ತಟ್ಟಿ ಮಣ್ಣು ಹಾಕಿಲ್ಲ ಈ ರೋಡಿಗೆ. ಇಷ್ಟು ಹಾಳಾಗೋಗಿದೆಯಲ್ಲ ಈ ರೋಡು. ಏನ್ ಸ್ವಾಮಿ, ಯಾರು ಹೊಣೆ ಇದಕ್ಕೆ? ಯಾವತ್ತು ಹಾಕೋದು? ಸರ್ಕಾರ ಎಂದು ಬಂದು ಹಾಕೋದು? ನೀವು ಹಾಕೋವರೆಗೂ ಎಷ್ಟು ಸಾವುಗಳಾಗ್ಬೋದು, ಎಷ್ಟು ನೋವುಗಳಾಗ್ಬೋದು. ಆ ಸತ್ತಿರೋ ನಾಯಿಗೆ ನ್ಯಾಯ ಕೊಡ್ಸೋಕ್ಕಾಗುತ್ತಾ? ಜೀವ ವಾಪಸ್ ತಂದು ಕೊಡೋಕ್ಕಾಗುತ್ತಾ? ನಾವು ನ್ಯಾಯ ಕೊಡ್ಸೋದು ಹಾಳಾಗೋಗ್ಲಿ. ಈ ರೋಡಿನ ಕತೆ ಹೇಳಿ ಸ್ವಾಮಿ, ಈ ಥರ ಆಗಿದೆ ನಮ್ಮ ಕತೆ. ಬೆಂಗಳೂರು ಏನೋ ಬೀದರಿಂದ ಶ್ರೀರಂಗಪಟ್ಟಣಕ್ಕೆ ಹಾಕ್ತಕ್ಕಂಥ ಹೈವೇಯಲ್ಲಿ ಇದು ಈ ಮಣ್ಣನ್ನು ತಗೊಂಡೋಗಿ ಆ ಹೈವೇಯಲ್ಲಿ ಮಾಡ್ತಕ್ಕಂಥ ವಿಚಾರಕ್ಕೆ ಇಲ್ಲಿ ಸ್ಥಳೀಯ ರೈತರ ಹತ್ರ 1 ಎಕರೆಗೆ ಕೇವಲ 80,000ದಿಂದ 1 ಲಕ್ಷಕ್ಕೆ ಮಣ್ಣನ್ನು ತೆಗೆದುಕೊಂಡು 3 ಅಡಿ ಮಣ್ಣನ್ನು ಎತ್ತಿ ಇದು ಮುಂದೆ ಈ ಭೂಮಿಯಲ್ಲಿ ಒಂದು ಹುಲ್ಲು ಗರಿಕೆನೂ ಹುಟ್ಟಕ್ಕಾಗದಷ್ಟು ಸ್ಥಿತಿಯಲ್ಲಿ ಹಾಳು ಮಾಡಿ ಹೋಗಿದ್ದಾರೆ. ಇದರಲ್ಲಿ ಮುಂದೆ ಒಂದು ನೇಗಿಲು ಸಮೇತ ಹೂಡಕ್ಕಾಗಲ್ಲ. ಹಾಗಾಗಿ ನನ್ನ ವಿಚಾರ ಏನಪ್ಪ ಅಂದರೆ, ರೋಡ್ ಮಾಡೋಕ್ಕೆ ನಂದು ಯಾವ ರೀತಿಯ ಅಭ್ಯಂತರವೂ ಇಲ್ಲ, ರೋಡ್ ಮಾಡಲಿ. ಆದರೆ ಕಲ್ವಳ್ಳಿ ಭಾಗದಾಗ ಈಗ ಆಗಲೇನೆ ನೆಲ ಕಚ್ಚಿರ್ತಕ್ಕಂಥ ರೈತರು, ಕಲ್ವಳ್ಳಿ ಭಾಗದ ರೈತರು ಎಲ್ಲಿಲ್ದಷ್ಟು ನೆಲ ಕಚ್ಚಿ ಹಾಳಾಗೋಗಿದ್ದಾರೆ. ಈ ಭಾಗದಲ್ಲಿ ಏನೋ ದುಡ್ಡಿನ ಆಸೆಗೋ ಯಾರೋ ಒಬ್ಬ ರೈತ ಮಾರ್ಕಂತಾನೆ ಈ ಭಾಗದ ಎಲ್ಲ ಜಮೀನುಗಳನ್ನು ಇಲ್ಲೊಂದು 2 ಎಕರೆ 3 ಎಕರೆ ತಗೊಂಡು 3 ಅಡಿ ಮಣ್ಣು ಎತ್ತುತ್ತಾರೆ, ಅಲ್ಲೊಂದು 3-4 ಎಕರೆ ತಗೊಂಡು ಅಲ್ಲಿ ಮಣ್ಣು ಎತ್ತಿದ್ದಾರೆ, ಅಲ್ಲೊಂದು 3-4 ಎಕರೆ ತಗೊಂಡು ಮಣ್ಣು ಎತ್ತಿದ್ದಾರೆ. ಹಿಂಗೆ ತಗೊಂಡು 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 ಎಲ್ಲ ಕಡೆಗೂ ಮಣ್ಣು ಎತ್ಕೊಂಬಿಟ್ಟು ಈ ಭಾಗನ ಶುದ್ಧ ಹಾಳು ಮಾಡ್ತಾ ಇದ್ದಾರೆ ಈ ಭಾಗದ ಹೈವೇಯಲ್ಲಿ. ಇದಕ್ಕೆ ನಮ್ಮ ಸ್ಥಳೀಯರು ಕೇಳಿರೆ ಯಾಕೆ ಇಲ್ಲೇ ಹೊಡಿತಿದ್ರ ಅಂತ. ಇದು ಪಿಲೈನಲ್ಲಿ ಇಲ್ಲೇ ಪಕ್ಕ ಇರ್ತಕ್ಕಂಥದ್ದು, ಈ ರೋಡ್ನಾಗೆ ಹೋಗ್ಬೋದು, ಆ ಕಡೆ ದಿಂಡಾವರ ಭಾಗಕ್ಕನ ಬಂದು ಹಂಗೆ ತಿರ್ಕೊಂಡು ಆ ಕಡೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೂ ಆ ರೋಡು ಕಿತ್ತು ಹಾಳಾಗೋಗ್ತಿದೆ. 30, 40, 50 ಟನ್ಗಟ್ಟಲೆ ಹಾಕೊಂಡು ಮಣ್ಣನ್ನು ಹೊಡೆದ್ರೆ ಯಾರು ಹೊಣೆ? ಆ ರೋಡು ಈಗಾಗಲೇ 3 ವರ್ಷದಿಂದ ಒಂದೇ ಒಂದು ತಟ್ಟಿ ಅಥವಾ ಒಂದು ಬಾಂಡ್ಲಿ ಮಣ್ಣು ಹಾಕೋಕ್ಕಾಗಿಲ್ಲ, ಒಂದು ಚೆಲ್ಕೆ ಮಣ್ಣು ಹಾಕೋಕ್ಕಾಗಿಲ್ಲ. ಅದಲ್ಲ ಸರ್ಕಾರದ ಪ್ರಾಯೋಜಕತ್ವದ ಏನು ತಹಶೀಲ್ದಾರ್ ಇದ್ದೀರಿ ಅಥವಾ ಏನು ಪೊಲೀಸ್ ಇಲಾಖೆ ಗಮನ ಹರಿಸೋದು ಬಿಟ್ಟು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನೀವು ಒಬ್ಬೊಬ್ಬರನ್ನೇ ರೈತರನ್ನ ಧ್ವನಿಯನ್ನ ಮುಚ್ಚಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ರ. ಇದಕ್ಕೆ ಎದ್ರಲ್ಲ ಕಲ್ವಳ್ಳಿ ಭಾಗದವರು.